ತುಲಾ ರಾಶಿ 2026. ತುಲಾ ರಾಶಿ 2026ರಲ್ಲಿ ವೃತ್ತಿ, ಹಣಕಾಸು, ಕುಟುಂಬ, ಪ್ರೀತಿ ಸಂಬಂಧಗಳು ಮತ್ತು ಪ್ರಮುಖ ಗ್ರಹಚಲನೆಗಳು ಮತ್ತು ಪರಿಹಾರ ಮಾರ್ಗ ನೋಡುವುದಾದರೆ, ಗುರು ಭಾಗ್ಯಸ್ಥಾನದಲ್ಲಿ, ಕರ್ಮಸ್ಥಾನದಲ್ಲಿ ಹಾಗೂ ಲಾಭಸ್ಥಾನದಲ್ಲಿ ಚಲಿಸುವುದರಿಂದ, ಹಾಗೆ ಶನಿ 6ನೇ ಮನೆಯಲ್ಲಿ ಸ್ಥಿರವಾಗಿರುವುದರಿಂದ ಈ ಕೆಳಗಿನ ಸಂದರ್ಭಗಳು ಸೃಷ್ಟಿಯಾಗಬಹುದು. ತುಲಾ ರಾಶಿಯವರಿಗೆ 2026ರಲ್ಲಿ ಉದ್ಯೋಗವನ್ನು ನೋಡುವುದಾದರೆ, ನಿಮ್ಮ ಕಾರ್ಯಸ್ಥಳದಲ್ಲಿ ಸಕಾರಾತ್ಮಕ ಬೆಳವಣಿಗೆ ಕಾಣಿಸಬಹುದು. ಹೊಸ ಯೋಜನೆಗಳು, ಜವಾಬ್ದಾರಿಗಳು ಹೆಚ್ಚುವಿಕೆಯಾಗಿ ಬರುತ್ತವೆ. ವೃತ್ತಿ ಬದಲಾವಣೆ ಅಥವಾ ವ್ಯಾಪಾರ ಯೋಜನೆಗೆ ಉತ್ತಮ ಸಮಯವಾಗಿರುತ್ತೆ. ಆದರೆ ತಾಳ್ಮೆ, ಪರಿಶ್ರಮ, ಧೈರ್ಯ ತುಂಬನೇ ಮುಖ್ಯವಾಗಿರುತ್ತದೆ. ಓವರ್ ಕಾನ್ಫಿಡೆನ್ಸ್ ನಿಮ್ಮ ನಷ್ಟಕ್ಕೆ ಕಾರಣವಾಗಬಹುದು, ಎಚ್ಚರ. ಹಣಕಾಸಿನ ವಿಚಾರಕ್ಕೆ ಬರುವುದಾದರೆ, ಆದಾಯದಲ್ಲಿ ಏರಿಕೆ, ಹೊಸ ಯೋಜನೆಗಳು ತೆರೆದುಕೊಳ್ಳುತ್ತವೆ. ಅಷ್ಟೇ ಅಲ್ಲ, ಹಣವನ್ನು ಹೇಗೆ ಬಳಸಬೇಕೆಂಬ ವಿಷಯದಲ್ಲಿ ಜಾಗೃತಿ ಅಗತ್ಯ. ಖರ್ಚುಗಳು ಕೂಡ ಸಾಕಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ಶ್ರೇಷ್ಠ ಫಲಗಳನ್ನು ಪಡೆಯಲು ಯೋಜಿತ ಉಳಿತಾಯ, ವೈವಿಧ್ಯಮಯ ಆದಾಯ, ಖರ್ಚುಗಳ ನಿಯಂತ್ರಣ ಅವಶ್ಯ ಬಂಧುಗಳೇ. ಕುಟುಂಬ ಜೀವನ ನೋಡುವುದಾದರೆ ಸಂಬಂಧಗಳು ಬಲಗೊಳ್ಳುತ್ತವೆ. ಭಾವನಾತ್ಮಕ ಬೆಂಬಲಗಳು ಹೆಚ್ಚಾಗುತ್ತವೆ. ಮನೆಯಲ್ಲಿ ಶುಭಕಾರಿ ಕಾರ್ಯಗಳು ಸಂಭವಿಸಬಹುದು. ಜೊತೆಗೆ ಸದಸ್ಯರು ಸ್ಥಳಾಂತರ ಆಗಬಹುದು. ಪ್ರೀತಿ ಸಂಬಂಧಗಳು, ಹೊಸ ಪರಿಚಯಗಳು, ಸುದೀರ್ಘ ಸಂಬಂಧಗಳ ಆರಂಭ ಆಗುತ್ತವೆ. ನಿರ್ದಿಷ್ಟವಾಗಿ ವೃತ್ತಿ ಬೆಳವಣಿಗೆ 2026. 2026ರಲ್ಲಿ ನವೀನ ಹೊಣೆಗಾರಿಕೆಗಳು, ಪ್ರಾಜೆಕ್ಟ್ಗಳು ಮತ್ತು ಸ್ಥಾನಮಾನ ಹೆಚ್ಚುವಿಕೆ ಸಾಧ್ಯತೆ ಇದೆ. ಗುರು 9ನೇ ಭಾವದಲ್ಲಿ ಇರುವುದರಿಂದ ವಿದ್ಯಾಭ್ಯಾಸ, ತರಬೇತಿ ಅಥವಾ ಹೊಸ ನಿಪುಣತೆ ಕಲಿಯಲು ಉತ್ತಮ ಸಮಯ. ಉದ್ಯೋಗ ಕ್ಷೇತ್ರದಲ್ಲಿ ಹೊಸ ಅವಕಾಶಗಳು ಬರುವ ಸಾಧ್ಯತೆ. ಹೊಸ ಸಂಸ್ಥೆ, ಹೊಸ ಯೋಜನೆ, ಒಪ್ಪಂದ ಅಥವಾ ಹೊಸ ಸ್ಥಾನಮಾನ ಸಾಧನೆಗಾಗಿ ನಿಯಮಿತ ಪ್ರಯತ್ನ ಮತ್ತು ಸಮಯ ನಿರ್ವಹಣೆ ಮುಖ್ಯ. ಓವರ್ ಕಾನ್ಫಿಡೆನ್ಸ್ ನಿಮಗೆ ತೊಂದರೆ ತರಬಹುದು. ಉದ್ಯೋಗದಲ್ಲಿ ಅಥವಾ ವ್ಯವಹಾರದಲ್ಲಿ ಸಹೋದ್ಯೋಗಿ ಬಾಂಧವ್ಯ ಸಹಕಾರದಿಂದ ಬಹುಮಾನ ಅಥವಾ ಹೆಚ್ಚುವರಿ ಬೋನಸ್ ಪ್ರೋತ್ಸಾಹನೆ ಸಾಧ್ಯ. ಬದಲಾವಣೆಯ ಸಮಯ. ಹೊಸ ಪ್ರಾಜೆಕ್ಟ್ಗಳಿಗೆ ಅಥವಾ ಹೊಸ ಉದ್ಯೋಗಕ್ಕೆ ಬದಲಾವಣೆ ಮಾಡಲು ಸಮರ್ಪಕ ಸಮಯ. ಹಣಕಾಸು ಮತ್ತು ಆರ್ಥಿಕ ಸ್ಥಿತಿ ನೋಡುವುದಾದರೆ, ಆದಾಯ ಸ್ಥಿರ, ಹೂಡಿಕೆಗೆ ಷೇರು ಮಾರುಕಟ್ಟೆ, ರಿಯಲ್ ಎಸ್ಟೇಟ್ ಸೂಕ್ತವಾಗಿದೆ. ಅನಗತ್ಯ ಖರ್ಚುಗಳನ್ನು ತಡೆಯುವುದು ಅತಿ ಮುಖ್ಯ. ಸಾಲ ಅಥವಾ ಕ್ರೆಡಿಟ್ ವ್ಯವಹಾರದಲ್ಲಿ ಎಚ್ಚರಿಕೆ. ಇನ್ನು ಆರೋಗ್ಯ ವಿಷಯದಲ್ಲಿ ಹೇಳುವುದಾದರೆ, ಶನಿ ಕಾರಣದಿಂದ ಶ್ರಮ, ಒತ್ತಡ ಮತ್ತು ದೀರ್ಘಾವಧಿಯ ಕೆಲಸದಿಂದ ತಲೆನೋವು, ಪೀತಕೋಶ, ನಿದ್ದೆ ಸಮಸ್ಯೆಗಳು ಉಂಟಾಗಬಹುದಾಗಿದೆ. ಆಲ್ಕೋಹಾಲ್ ಅತಿಯಾಗಿ ಬೇಡ. ಹಾಗೆ ಹೃದಯ ಸಂಬಂಧ ಎಚ್ಚರಿಕೆ. ಮೂತ್ರವ್ಯವಸ್ಥೆ, ಮೂತ್ರಪಿಂಡ ಸಂಬಂಧಿತ ಅಸ್ವಸ್ಥತೆಗಳು ಬರಬಹುದು, ಎಚ್ಚರಿಕೆ. ನೀರಿನ ಸೇವನೆ ಅಗತ್ಯ, ಸಮತೋಲನವಾಗಿರಲಿ. ಮೂಳೆ ಸಂಧಿ ನೋವು, ಶರೀರದ ತೂಕದ ಹೆಚ್ಚಳ ಅಥವಾ ಸ್ಥಿರತೆಯ ಕೊರತೆಯಿಂದ ಬಾಧಿತರಾಗಬಹುದು. ಆರೋಗ್ಯ ಸುಧಾರಣೆ ಸಲಹೆಗಳು: ನಿಯಮಿತ ವ್ಯಾಯಾಮ ಮತ್ತು ಯೋಗ, ನಡೆಯುವುದು, ಸೈಕ್ಲಿಂಗ್ ಅಥವಾ ಸೌಮ್ಯ ವ್ಯಾಯಾಮ.
ಆಹಾರ ನಿಯಂತ್ರಣ, ತರಕಾರಿಗಳು, ಹಣ್ಣುಗಳು, ಹೈಡ್ರೇಷನ್, ಕಡಿಮೆ ಪ್ರಾಸೆಸ್ ಮಾಡಿದ ಆಹಾರ. ನಿದ್ರೆ, ಕನಿಷ್ಠ 7-8 ಗಂಟೆಗಳ ಉತ್ತಮ ನಿದ್ರೆ. ಒತ್ತಡ ನಿರ್ವಹಣೆ, ಧ್ಯಾನ, ಮನಸ್ಸು ಸ್ಥಿರವಾಗಿಡುವ ಚಟುವಟಿಕೆಗಳು, ಜರ್ನಲಿಂಗ್, ಬ್ರೀಥಿಂಗ್ ಎಕ್ಸರ್ಸೈಸಸ್. ವೈದ್ಯಕೀಯ ತಪಾಸಣೆ, ಸಮಯಕ್ಕಿಂತ ಮುಂಚಿತವಾಗಿ ಸರಿಯಾದ ತಪಾಸಣೆ, ಬ್ಲಡ್ ಪ್ರೆಷರ್, ಬ್ಲಡ್ ಶುಗರ್, ಹೃದಯ. ಶನಿ ಮತ್ತು ರಾಹು ಕೇತು ಗ್ರಹಚಲನೆಯ ಕಾರಣದಿಂದ ಕೆಲವು ಆರೋಗ್ಯ ಸಮಸ್ಯೆಗಳು ಆಕಸ್ಮಿಕವಾಗಿ ಬರುವ ಸಾಧ್ಯತೆ. ಈ ಸಮಯದಲ್ಲಿ ಸ್ವಲ್ಪ ಜಾಗರೂಕತೆ, ಸತತ ಪ್ರಯತ್ನ, ಆರೋಗ್ಯದ ಮೇಲೆ ನಿಯಂತ್ರಣ ವಹಿಸುವುದು ಮುಖ್ಯ. ಪರಿಹಾರ ಮಾರ್ಗ 2026 ತುಲಾರಾಶಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ನಮಸ್ಕಾರ. ಸೂಚನೆ: ನಿಮ್ಮ ರಾಶಿಯ ಒಳ್ಳೆಯದು ಅಥವಾ ಕೆಟ್ಟದು ನಿಮ್ಮ ದಶೆ ಮತ್ತು ಅಂತರ ದಶೆಗೆ ಅನ್ವಯಿಸುತ್ತದೆ. ಅದನ್ನು ತಿಳಿಯಲು ಸಂಪರ್ಕಿಸಿ. ಆಚಾರ್ಯ ಸತ್ಯನಾರಾಯಣ, ಶಿವಮೊಗ್ಗ.